ಹಲೋ, ನಮಸ್ತೆ ಎಲ್ರಿಗೂ. ಇದು ತಾಲೂಕು ಆಫೀಸು ದೊಡ್ಡಬಳ್ಳಾಪುರ. ಇದು ಮುಂಚೆ ಅಂದರೆ ಹಿಂದೆ ಏನಾಗಿತ್ತು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ತುಂಬ ಇಂಟ್ರೆಸ್ಟಿಂಗ್ ಆದ ಮಾಹಿತಿ ಇದು. ಸೊ ಯಾರ್ಯಾರೆಲ್ಲ ಹೊಸಬ್ರು ನೋಡ್ತಾ ಇರೋ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇದು ಆಂಜನೇಯ ಸ್ವಾಮಿ ಇದೆ ಇಲ್ಲಿ. ಹಾಗೆ ಗಣೇಶನ ದೇವಸ್ಥಾನ ಇದೆ. ಒಂದು ಇತಿಹಾಸ ಒಂದು ಬೀಡು ಇದು, ಇತಿಹಾಸ ನೆಲೆ ಇರೋಂಥ ಒಂದು ಜಾಗ ಇದು. ನೋಡಿ, ಇದು ಮಹಿಷಾಸುರ ಮರ್ದಿನಿ ಅನ್ನೋ ಒಂದು ದೇವರು. ಇಲ್ಲಿ ನೋಡಿ ಶಾಸನ ಇದೆ, ನಮ್ಮ ಕನ್ನಡ ಒಂದು ಶಾಸನನ ಅನಿಸುತ್ತೆ ಇದು. ಇಲ್ಲಿ ಅಂದರೆ ನೀವು ನೋಡ್ದಂಗೆ ಹರ್ಷವರ್ಧನ ಹಾಗೆ ಗಂಗರು ಸುಮಾರು ಜನ ಇಲ್ಲೆಲ್ಲ ಒಂದು ಯುದ್ಧ ಮಾಡಿದ್ದಾರೆ. ಇಲ್ಲೆಲ್ಲ ಒಂದು ಸೇನೆ ಕಟ್ಟಿ, ಸೈನ್ಯ ಕಟ್ಟಿ ಇಲ್ಲೆಲ್ಲ ಒಂದು ಇದು ಮಾಡಿದ್ದಾರೆ. ಇಲ್ಲಿ ಇರೋವಂಥ ಒಂದು ಪಾಳೆಗಾರರು ಇಲ್ಲೆಲ್ಲ ಆಳ್ವಿಕೆ ಮಾಡಿದ್ದಾರೆ. ಸೊ ಆ ಥರ ಒಂದು ಜಾಗ ಇದು. ಸೊ ನೋಡ್ತಾ ಇರ್ಬೋದು, ಇದು ಗಣೇಶನ ದೇವಸ್ಥಾನ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ. ಇದ್ರ ಮುಂದೆ ಇರೋ ಮುಂಭಾಗ ಒಂದೊಂದು ಇದು ಶಿಲೆ ಎಲ್ಲ ಒಂದು ಪುರಾತನ ಇತಿಹಾಸ ಇರೋಂಥ ಒಂದು ಶಿಲೆಗಳು. ನೀವು ನೋಡ್ತಾ ಹೋಗ್ಬೋದು, ತೋರಿಸ್ತೀನಿ ನೋಡಿ. ಇವೆಲ್ಲ ಪುರಾತನ ಕಾಲದಲ್ಲಿ ಕೆತ್ತಿರೋಂಥ ಶಿಲ್ಪಿಗಳು. ನೋಡಿ, ಎರಡು ಆನೆಗಳು ಇದೆ, ಹಾಗೆ ಎರಡು ಕಡೆನೂ ಇದೆ ಒಂದು ಪುರಾತನ ಕಾಲದ ಶಿಲೆಗಳು. ಸೊ ಆಮೇಲೆ ಇಲ್ಲೆಲ್ಲ ಕತ್ತಿ ವರಸೆ ಯುದ್ಧ ಇವೆಲ್ಲ ಈ ಜಾಗದಲ್ಲಿ ತುಂಬ ಟ್ರೈನಿಂಗ್ ಕೊಡ್ತಾಯಿದ್ರು ಈ ಜಾಗದಲ್ಲಿ. ಸೊ ಇಲ್ಲಿ ಆಂಜನೇಯ ಸ್ವಾಮಿ ಆಶೀರ್ವಾದ ತಗೊಂಡು, ಗಣೇಶನ ಆಶೀರ್ವಾದ ತಗೊಂಡು ಇಲ್ಲಿ ಕತ್ತಿ ವರಸೆ ಯುದ್ಧಗಳು, ರಾಜ್ಯ ಕಟ್ಟೋ ಬಗ್ಗೆ ಯಾವುದನ್ನು ವಶಪಡಿಸ್ಕೊಬೇಕು ನೋಡಿ, ಈ ಜಾಗದಲ್ಲೆಲ್ಲ ಒಂದು ಯುದ್ಧನ ರೆಡಿ ಮಾಡ್ತಿದ್ರು. ಸೊ ತುಂಬ ಇದು ಸಾವಿರಾರು ವರ್ಷಗಳ ಹಿಂದೆ ಇದು ಒಂದು ಪುರಾತನ ಜಾಗ. ಸೊ ಇವಾಗ ಇದು ಪ್ರೆಸೆಂಟು 2025ರಲ್ಲಿ ತಾಲೂಕು ಆಫೀಸ್ ಆಗಿದೆ. ಇಲ್ಲಿ ಸುಮಾರು ಶಾಸನ ಇದೆ, ಇದರಲ್ಲಿ ನೋಡ್ತಾ ಹೋಗ್ಬೋದು. ನೋಡಿ, ಇದು ಒಂದು ಮುಸ್ಲಿಮರ ಒಂದು ಇದರಲ್ಲಿ ಇದೆ ಮೇಲ್ಗಡೆ, ಇದು ಕೆಳಗಡೆ ಕನ್ನಡದಲ್ಲಿ ಇಲ್ಲ ತಮಿಳಲ್ಲಿ ಇದೆ. ಸೊ ಗೊತ್ತಾಗಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಈ ಶಾಸನ ಯಾವುದಂತ ಕಮೆಂಟ್ ಮಾಡಿ. ಸೊ ನಮಗಂತೂ ಇದರಲ್ಲಿ ಏನು ಯಾವುದು ಅಕ್ಷರ ಅಂತಲೂ ಗೊತ್ತಾಗಿಲ್ಲ. ಸೊ ನೋಡಿ, ಇದು ನಮ್ಮ ದೊಡ್ಡಬಳ್ಳಾಪುರದ ಇತಿಹಾಸದ ಕಣಜ. ಸೊ ಒಂದು ಹಿಸ್ಟೋರಿಕಲ್ ಪ್ಲೇಸು ಎಷ್ಟು ಚೆನ್ನಾಗಿದೆ, ಉಳಿಸ್ಕೊಂಡೋಗಿದೆ. ಇಂಥವೆಲ್ಲ ಉಳಿಸ್ಕೊಂಡೋಗ್ಬೇಕು. ಸೊ ಮತ್ತೆ ಸಿಗೋಣ. Thank you so much.